ಕಂತೆ ಕಂತೆ ನೋಟುಗಳ ಶಂಕೆ, ಖಚಿತ ಮಾಹಿತಿ ಮೇರೆಗೆ ಅಧಿಕಾರಿಗಳ ದಾಳಿ. ಹೌದು, ಪಟ್ಟಣದ ಮನೆಯೊಂದರಲ್ಲಿ ಕಂತೆ ಕಂತೆ ಹಣ ಇರೋದಾಗಿ ಶಂಕೆ ವ್ಯಕ್ತಪಡಿಸಿ ಖಚಿತ ಮಾಹಿತಿಯ ಆಧಾರದ ಮೇಲೆ ಚುನಾವಣಾ ಅಧಿಕಾರಿಗಳು ದಾಳಿ ನಡೆಸಿ ನೋಟುಗಳನ್ನು ವಶಕ್ಕೆ ಪಡೆದಿರುವಂತಹ ಬಗ್ಗೆ ಮಾಹಿತಿ ಗೊತ್ತಾಗ್ತಾ ಇದೆ. ಪಟ್ಟಣದ ಗೌಳಿಪುರದ ಮನೆಯೊಂದರಲ್ಲಿ ಕಂತೆ ಕಂತೆ ಹಣವನ್ನ ಸಂಗ್ರಹಣೆ ಮಾಡಲಾಗಿತ್ತು ಎನ್ನುವಂತಹ ಖಚಿತ ಮಾಹಿತಿಯ ಆಧಾರದ ಮೇಲೆ ಸಹಾಯಕ ಆಯುಕ್ತರು ಹಾಗೂ ಚುನಾವಣಾ ಅಧಿಕಾರಿಯಾದಂತಹ ಶಿಂಧೆ ಅವಿನಾಶ್ ಸಂಜೀವನ್ ಹಾಗೂ ಫ್ಲೈಯಿಂಗ್ ಸ್ಕ್ವಾಡ್ ಸೇರಿದಂತೆ ಪೊಲೀಸ್ ತಂಡದೊಂದಿಗೆ ದಾಳಿಯನ್ನು ನಡೆಸಿದ್ದು, ಮನೆಯಲ್ಲಿ ಕಂತೆ ಕಂತೆ ನೋಟುಗಳು ಕಂಡು ಬಂದಿವೆ. ಸುಮಾರು 40ಕ್ಕೂ ಹೆಚ್ಚು ನೋಟಿನ ಕಂತೆ ಇದೆ ಅಂತ ಹೇಳಲಾಗ್ತಾ ಇದ್ದು, ಸರಿಯಾದ ಮಾಹಿತಿಯನ್ನು ಅಧಿಕಾರಿಗಳು ಇನ್ನೂ ಕೂಡ ಸ್ಪಷ್ಟಪಡಿಸಿಲ್ಲ. ನೋಟು ನಕಲಿಯೋ ಅಸಲಿಯೋ? ಪಟ್ಟಣದ ಗೌಳಿಪುರದಲ್ಲಿ ಕಂತೆ ಕಂತೆ ನೋಟುಗಳು ಒಟ್ಟಾರೆ ಪತ್ತೆಯಾಗಿದೆ ನಿಜ, ಆದರೆ ಅವು ಅಸಲಿಯೋ ನಕಲಿಯೋ ಅನ್ನುವಂಥ ಅನುಮಾನಗಳು ಶುರುವಾಗಿದ್ದು, ಮಾಹಿತಿಯೊಂದರ ಪ್ರಕಾರ ಮನೆಯಲ್ಲಿ ದೊರಕಿರುವ ನೋಟುಗಳು ಅಸಲಿಯಲ್ಲ. ಅದರಲ್ಲಿ ಅಂದ್ರೆ ನೋಟಿನ ಬಂಡಲ್ನ ಮೊದಲ ಹಾಗೂ ಕೊನೆಯ ಭಾಗದಲ್ಲಿ ನೋಟಿ ಜೆರಾಕ್ಸ್ ನೋಟುಗಳನ್ನ ಇಟ್ಟು ನಡುವೆ ಹಾಳೆಗಳ ಬಂಡಲ್ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ನೋಟುಗಳನ್ನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದು, ಅದರ ಸಂಪೂರ್ಣ ಮಾಹಿತಿಯನ್ನ ನಂತರ ಕೊಡಲಾಗುತ್ತೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಸ್ಥಳದಲ್ಲಿ ಅಧಿಕಾರಿಗಳು, ಪೊಲೀಸ್ಗಳು ಇದ್ದು ತನಿಖೆಯನ್ನ ಮತ್ತಷ್ಟು ಮುಂದುವರೆಸಿದ್ದಾರೆ.
ಸರ್.
AC sir sir.
ಅಲ್ಲ, AC ಸಾಹೇಬ್ರು ನಾಳೆ ಸಿಗ್ತಾರೆ ಸರ್.
ನಾಳೆ.
ಅಲ್ಲ, ಈಗ ಸುಮ್ಮನೆ ಏನು ಸಿಕ್ಕಿದೆ, ಏನಾಗಿದೆ ಅನ್ನೋದು ಅಷ್ಟು ಹೇಳ್ಬಿಡ್ರಿ ಸಾಕು.
ಅಲ್ಲಿ ಸಿಕ್ಕಿದ್ದಾನೆ ಏನು ಹೇಳ್ಬಿಡ್ರಿ, ಸಿಕ್ಕಿದ್ದಾನೆ ಹೇಳ್ಬಿಡ್ರಿ.
ಇಲ್ಲ, ನಾವು ಎಲ್ಲಿಗೆ ಬರೋಲ್ಲ, AC sir ಕೇಳಿ.